ನಟಿ leelavathi ಗಂಡ ಯಾರು? ವಿನೋದ್‌ರಾಜ್ ಅವರ ತಂದೆ ಯಾರು? ಇದು ನಿಜಕ್ಕೂ ಕನ್ನಡ ಚಿತ್ರರಂಗದಲ್ಲಿ ವಿವಾದವಾಗಿ ಉಳಿದು ಬಿಟ್ಟಿರೋ ಪ್ರಶ್ನೆ. ಈ ಬಗ್ಗೆ ಮಾತನಾಡಲು ಮಹಾಲಿಂಗ ಭಾಗವತರ್, leelavathi ಅಥವಾ ಡಾಕ್ಟರ್ ರಾಜ್ಕುಮಾರ್ ನಮ್ಮೊಂದಿಗಿಲ್ಲ. ಆದರೂ ಈ ಬಗ್ಗೆ ಪದೇ ಪದೇ ಚರ್ಚೆ ಆಗುತ್ತಲೇ ಇದೆ. ಒಂಬತ್ತು ವರ್ಷಗಳ ಹಿಂದೆ ರವಿ ಬೆಳಗೆರೆ ಬರೆದ ರಾಜ್ ಲೀಲಾ ವಿನೋದ ಪುಸ್ತಕ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. leelavathi ಹೇಳಿದ್ದ ವಿಚಾರಗಳನ್ನ ಅದರಲ್ಲಿ ರವಿ ಬೆಳಗೆರೆ ದಾಖಲಿಸಿದ್ರು. ಆದರೆ ನೇರವಾಗಿ leelavathi ಈ ಬಗ್ಗೆ ಮಾತನಾಡಲಿಲ್ಲ. ಎರಡು ವರ್ಷಗಳ ಹಿಂದೆ ಅಣ್ಣವರಿಗೆ ಆಪ್ತರಾಗಿದ್ದ ನಿರ್ದೇಶಕ ಪ್ರಕಾಶ್ ರಾಜ್ ಮೇಹು ಕೂಡ ಈ ಬಗ್ಗೆ ಪೋಸ್ಟ್ ಮಾಡಿ ಮತ್ತೆ ಚರ್ಚೆಯನ್ನ ಹುಟ್ಟು ಹಾಕಿದ್ರು. ಈ ಬಗ್ಗೆ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸಹ ಮಾತನಾಡಿದ್ರು. ವಿನೋದ್‌ರಾಜ್ ತಂದೆ ಯಾರು, leelavathi ಅವರ ಗಂಡ ಯಾರು, ಹೀಗಂತ ಅಣ್ಣವರ ಕಟ್ಟಾಭಿಮಾನಿ ಎನ್ ಆರ್ ರಮೇಶ್ ಒಂದಷ್ಟು ದಾಖಲೆಗಳನ್ನ ಮುಂದಿಟ್ಟಿದ್ದಾರೆ. ಅಣ್ಣವರ ಚಾರಿತ್ರ್ಯ ವಧೆ ಮಾಡಲಾಗ್ತಾ ಇದೆ, ದಾಖಲೆಗಳಿಲ್ಲದೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ. ಕೆಲವರು ಇದೆಲ್ಲ ಸತ್ಯ ಇದ್ರೂ ಇರಬಹುದು ಅಂತ ಭಾವಿಸಿದ್ದಾರೆ. ಆದ್ರೆ ಅದೆಲ್ಲ ಸುಳ್ಳು, ಅದಕ್ಕೆ ದಾಖಲೆಗಳು ಇಲ್ಲಿವೆ ನೋಡಿ ಅಂತ ಹೇಳಿದ್ದಾರೆ. ಮೇನಕಾ ಪತ್ರಿಕೆಯಲ್ಲಿ ಬಂದ ಲೇಖನ, ದ್ವಾರಕೀಶ್ ಮಾಡಿದ ಷಡ್ಯಂತ್ರ, ರವಿ ಬೆಳಗೆರೆ ಫೋಟೋಶಾಪ್ ಮಾಡಿ ಎಡಿಟ್ ಮಾಡಿ ಫೋಟೋ ಸಿದ್ಧಪಡಿಸಿ ರಾಜ್ ಲೀಲಾ ವಿನೋದ ಪುಸ್ತಕದಲ್ಲಿ ಹಾಕಿ ಇಂಥದ್ದೊಂದು ಚರ್ಚೆ ಹುಟ್ಟು ಹಾಕುವಂತೆ ಮಾಡಿದ್ರು. ಅಣ್ಣವರು ಯಾವತ್ತೂ ಈ ಬಗ್ಗೆ ಮಾತನಾಡಲಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಈ ವಿಚಾರದಲ್ಲಿ ಖಳನಾಯಕನಂತೆ ತೋರಿಸುವ ಪ್ರಯತ್ನ ಮಾಡಲಾಗಿತ್ತು. ಈ ಬಗ್ಗೆ ಅಧಿಕೃತ ದಾಖಲೆ ಸಂಗ್ರಹಿಸುವ ಪ್ರಯತ್ನ ಮಾಡಿದ್ದೇವೆ. ಸರ್ಕಾರಿ ದಾಖಲೆಗಳೇ ಸಿಕ್ಕಿದೆ. ಎನ್ ಆರ್ ರಮೇಶ್ ಇದನ್ನ ಪ್ರಪಂಚಕ್ಕೆ ತಿಳಿಸೋದು ಅಣ್ಣವರ ಅಭಿಮಾನಿಯಾಗಿ ನನ್ನ ಕರ್ತವ್ಯ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಒಂದು ಪ್ರಕಾರ leelavathi ನಿಜವಾದ ಗಂಡ ಮಹಾಲಿಂಗ ಭಾಗವತರ್. ದಾಖಲೆಗಳ ಪ್ರಕಾರ ಮಹಾಲಿಂಗ ಭಾಗವತರ್ ಹೆಸರಾಂತ ರಂಗಭೂಮಿ ಕಲಾವಿದ. ಅವರದ್ದೇ ನಾಟಕ ಕಂಪನಿ ನಡೆಸ್ತಾ ಇದ್ರು. ಅದರಲ್ಲಿ leelavathi ನಟಿಸ್ತಾ ಇದ್ರು. ತಮಿಳುನಾಡಿನಲ್ಲಿ leelavathi ಖರೀದಿಸಿದ್ದ ಆಸ್ತಿಯ ದಾಖಲೆ ಪತ್ರಗಳಲ್ಲಿ ಅವರ ಪತಿ ಮಹಾಲಿಂಗ ಭಾಗವತರ್ ಅಂತ ನಮೂದಿಸಲಾಗಿದೆ. ಆ ದಾಖಲೆಯನ್ನ ನಾನೀಗ ಹುಡುಕಿ ತಂದಿದ್ದೇನೆ. leelavathi ಸಾಯುವ ಒಂದು ವರ್ಷದ ಹಿಂದೆ ತಿರುವಳಿ ಪತ್ರ ಮಾಡಿಸಿದ್ರು. ಅದರಲ್ಲಿ ತಮ್ಮ ನಿಜವಾದ ಹೆಸರು, ಗಂಡನ ಮಾಹಿತಿ ಕೊಟ್ಟಿದ್ದಾರೆ. ಈ ದಾಖಲೆ ಪತ್ರದಲ್ಲಿ leelavathi ಗಂಡ ಮಹಾಲಿಂಗ ಭಾಗವತರ್, ವಿನೋದ್‌ರಾಜ್ ತಂದೆ ಮಹಾಲಿಂಗ ಭಾಗವತರ್ ಅಂತ ನಮೂದಿಸಿರೋದನ್ನ ಎನ್ ಆರ್ ರಮೇಶ್ ತೋರಿಸಿದ್ದಾರೆ. leelavathi ತಮಿಳುನಾಡಿನ ಜಮೀನಿನಲ್ಲೇ ಮಹಾಲಿಂಗ ಭಾಗವತರ್ ಸಮಾಧಿ ಇದೆ. ಅದರ ಮೇಲೆ ಹಾಕಿರುವ ಕಲ್ಲಿನ ಮೇಲೆ ಅವರ ಹೆಸರಿರುವ ಫೋಟೋವನ್ನ ಮುಂದಿಟ್ಟಿದ್ದಾರೆ. ನಮಗೆ ಈ ಮಾಹಿತಿ ಹೇಗೆ ಸಿಕ್ತು ಅಂತ ನೀವು ಕೇಳುವುದಾದ್ರೆ, ಖಾಸಗಿ ಯೂಟ್ಯೂಬ್ ಚಾನೆಲ್ ಒಂದರ ಸಂದರ್ಶನದಲ್ಲಿ ಎನ್ ಆರ್ ರಮೇಶ್ ಈ ದಾಖಲೆಗಳನ್ನ ರಿಲೀಸ್ ಮಾಡಿದ್ದಾರೆ. leelavathi ನಿಜವಾದ ಹೆಸರು ಲೀನಾ ಸೀಕ್ವೆರ. leelavathi ಹಾಗೂ ಮಹಾಲಿಂಗ ಭಾಗವತರ್ ಎಂಟು ವರ್ಷಗಳ ಕಾಲ ಒಟ್ಟಿಗೆ ರಂಗಭೂಮಿಯಲ್ಲಿ ತೊಡಗಿಕೊಂಡಿದ್ರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇಬ್ಬರ ಮದುವೆಯಾಗಿತ್ತು. ಮಹಾಲಿಂಗ ಭಾಗವತರ್ ಅವರಿಗೆ leelavathi ಮೂರನೇ ಪತ್ನಿ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ದಂಪತಿಗೆ ವಿನೋದ್‌ರಾಜ್ ಜನನವಾಯಿತು. leelavathi ಅದೇ ಮದ್ರಾಸ್ ಜಮೀನಿನ ತೋಟದ ಮನೆಯಲ್ಲಿ ಮಹಾಲಿಂಗ ಭಾಗವತರ್ ಹೃದಯಾಘಾತದಿಂದ ಕೊನೆಯುಸಿರೆಳೆದ್ರು. ಅಣ್ಣವರ ಜೊತೆ ಭೂದಾನ, ಮಹತ್ವ ಕಬೀರ್ ಸೇರಿ ಕೆಲ ಸಿನಿಮಾಗಳಲ್ಲಿ ಮಹಾಲಿಂಗ ಭಾಗವತರ್ ನಟಿಸಿದ್ರು ಅಂತ ಎನ್ಆರ್ ರಮೇಶ್ ತಿಳಿಸಿದ್ದಾರೆ. ಬೇರೆ ಕಾರಣಗಳಿಗಾಗಿ leelavathi ಎಲ್ಲೂ ತಮ್ಮ ಪತಿ ಮಹಾಲಿಂಗ ಭಾಗವತರಂತ ಹೇಳಲಿಲ್ಲ, ಅದನ್ನ ಕೊನೆಗೂ ಒಪ್ಪಿಕೊಳ್ಳೇ ಇಲ್ಲ. ವಿನೋದ್ ರಾಜ್ ತಮ್ಮ ದಾಖಲೆಗಳಲ್ಲಿ ತಾಯಿ ಹೆಸರು ನಮೂದಿಸಿದ್ದಾರೆ, ತಂದೆ ಹೆಸರು ಯಾಕೆ ಹಾಕಿಲ್ಲ? leelavathi ಕೂಡ ಪತಿ ಹೆಸರು ಬದಲು ಸಾಕು ತಂದೆ ಹೆಸರನ್ನ ದಾಖಲೆಗಳಲ್ಲಿ ತೋರಿಸಿದ್ದಾರೆ, ಯಾಕೆ ಅಂತ ಎನ್ಆರ್ ರಮೇಶ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಷ್ಟೆಲ್ಲ ದಾಖಲೆ ಒದಗಿಸಿದ ಮೇಲೆ ಯಾರೂ ಕೂಡ ಅಣ್ಣವರು leelavathi ಹಾಗೂ ಅಣ್ಣವರು ವಿನೋದ್ ರಾಜ್ಗೆ ಸಂಬಂಧ ಕಲ್ಪಿಸಿ ತಲೆಬುಡ ಇಲ್ಲದಂತೆ ಮಾತನಾಡಬಾರದು. ವಿನೋದ್ ರಾಜ್ ಸಹ ಈ ಬಗ್ಗೆ ಗೊಂದಲದ ಹೇಳಿಕೆ ಕೊಡಬಾರದು. ಅದು ಮುಂದುವರಿದ್ರೆ ಮಾನನಷ್ಟ ಮೊಕದ್ದಮೆ, ಕ್ರಿಮಿನಲ್ ಮೊಕದ್ದಮೆ ದಾಖಲಿಸ್ತೇನೆ ಅಂತ ಎನ್ಆರ್ ರಮೇಶ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.